ಎಲ್ರಿಗೂ ನಮಸ್ಕಾರ, welcome back to our channel. ಇವತ್ತಿನ ವಿಡಿಯೋನ ನಾನು ಮಧ್ಯಾಹ್ನ ಹನ್ನೆರಡುವರೆ ಆಗಿದೆ, ಇವಾಗ ಶುರು ಮಾಡ್ತಾಯಿದ್ದೀನಿ. ನೋಡೋಣ ಇವತ್ತಿನ ವ್ಲಾಗ್ ಯಾವ ರೀತಿ ಹೋಗುತ್ತೆ ಅಂತ. ಇನ್ನೂ ಶಿವ ಅವರು ಬಂದಿಲ್ಲ, ಅಡುಗೆಗೆ ರೆಡಿ ಮಾಡ್ಕೋಬೇಕು. ಸೊ ತುಂಬ ಕೆಲಸಗಳಿದೆ, ಅದಕ್ಕೂ ಮೊದಲು ಪೂಜೆ ಮಾಡಬೇಕು. ಇವತ್ತು ಏನೋ ಗೊತ್ತಿಲ್ಲ, ಬೇಗ ಕೆಲಸ ಎಲ್ಲ ಮುಗ್ದಿದೆ. ಸೊ ಹಾಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾನು ಅಡುಗೆಗೆಲ್ಲ ರೆಡಿ ಮಾಡ್ಕೊತೀನಿ. ಆಲ್ಮೋಸ್ಟ್ ಕೆಲಸ ಎಲ್ಲ ಮುಗಿದಿದೆ. ಬಿಸಿಲಂತೂ ಸಿಕ್ಕಾಬಟ್ಟೆ ಇದೆ. ಬಟ್ಟೆಗಳು ಎಲ್ಲ ತೊಳೆದು ಒಣಗಾಕಿದ್ದೀನಿ. ಇನ್ನು ಶಿವ ಅವ್ರು ಬರೋ ಅಷ್ಟರೊಳಗೆ ಅಡುಗೆಗೆ ರೆಡಿ ಮಾಡ್ಕೋಬೇಕು. ಫಸ್ಟು ಪೂಜೆ ಮಾಡ್ಕೊಂಡು ಬಿಡ್ತೀನಿ. ಸಿಂಪಲಾಗೆ ಪೂಜೆನೂ ಕೂಡ ಮುಗಿಸ್ಕೊಂಡೆ. ಇವಾಗ ಶಿವ ಅವ್ರು ಬರೋ ಟೈಮ್ ಆಯಿತು. ಅಷ್ಟರೊಳಗೆ ಅಡುಗೆಗೆಲ್ಲ ರೆಡಿ ಮಾಡ್ಕೋಬೇಕು. ಯಾಕಂದರೆ ಅವ್ರು ಬಂದು ಊಟ ಮಾಡಿ ಒಂದು ಹಾಫ್ ಆನ್ ಅವರೆಲ್ಲ ರೆಸ್ಟ್ ತೊಗೊಂಡು ಮತ್ತೆ ಡ್ಯೂಟಿಗೆ ಹೊರಟೋಗ್ತಾರೆ. ಮತ್ತು ಅಡುಗೆ ಆಗಿಲ್ಲ ಅಂತಂದರೆ ಹಾಗೆ ನಿದ್ದೆ ಬಂದು ಮಲ್ಕೊಂಡ್ಬಿಡ್ತಾರೆ. ಯಾಕಂದರೆ ನೈಟ್ ಡ್ಯೂಟಿ ಎಲ್ಲ ಇರುತ್ತೆ ಒಂದೊಂದು ಸಲ. ಸೊ ಅದಕ್ಕೋಸ್ಕರ ನಾನಿವತ್ತು ಪಲ್ಯಕ್ಕೆ ಸ್ಪ್ರಿಂಗ್ ಆನಿಯನ್ ತೊಗೊಂಡಿದ್ದೆ. ಅದರದ್ದು ಇವತ್ತು ಸಬ್ಜಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಸ್ಪ್ರಿಂಗ್ ಆನಿಯನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಬಿಳಿ ಭಾಗ ಏನಿರುತ್ತೆ ಅದನ್ನು ಬೇರೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಎಕ್ಸ್ಟ್ರಾ ಈರುಳ್ಳಿ ಎಲ್ಲ ಹಾಕೋದೇನೋ ಅವಶ್ಯಕತೆ ಇರಲ್ಲ. ತುಂಬ ಜನಕ್ಕೆ ಗೊತ್ತಿರುತ್ತೆ, ಯಾರಿಗಾದ್ರೂ ಗೊತ್ತಿಲ್ಲದೆ ಇರೋರಿಗೆ ಯೂಸ್ ಆಗ್ಬೋದು ಅಂತ ನಾನು ಹಾಗೆ ಜಸ್ಟ್ ರೆಸಿಪಿನೂ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಮತ್ತು ಗ್ರೀನ್ ಕಲರ್ದು ಏನು ಸ್ಪ್ರಿಂಗ್ ಇರುತ್ತೆ ಅದನ್ನು ಮಾತ್ರ ಎಕ್ಸ್ಟ್ರಾ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಈರುಳ್ಳಿ ಎಲ್ಲ ಏನು ಬೇಕಾಗಲ್ಲ, ಟೊಮೊಟೊನೂ ಬೇಕಾಗಲ್ಲ, ಜಸ್ಟ್ ಹಾಗೇ ಮಾಡ್ಕೋಬೋದು. ಬಟ್ ನಾನು ಇರಲಿ ಅಂತ ನನಗೆ ಎಲ್ಲದರಲ್ಲೂ ಒಂದು ಸ್ವಲ್ಪ ಟೊಮೊಟೊ ಹಾಕೋದಂದರೆ ಸಖತ್ ಇಷ್ಟ. ನನಗೆ ಟೊಮೊಟೊ ಇಲ್ದಲೇ ತಿನ್ಲಿಕ್ಕೆ ಆಗಲ್ಲ ಏನೂ. ಸೊ ಹಾಗಾಗಿ ಒಂದೇ ಒಂದು ಟೊಮೊಟೊ ಹಾಕೋತೀನಿ. ಇಲ್ಲಿ ಮೊದಲನೇದಾಗಿ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಸಾಸಿವೆ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಈಗ ಅದನ್ನೆಲ್ಲ ನೀಟಾಗಿ ಸಿಡಿದ ಮೇಲೆ ಇವಾಗ ಹೆಚ್ಚಿಟ್ಕೊಂಡಿದ್ನಲ್ಲ ಬಿಳಿ ಸ್ಪ್ರಿಂಗ್ ಆನಿಯನ್ದು ಬಿಳಿ ಭಾಗ ಏನಿತ್ತು ಅದನ್ನು ನಾನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಒಂದು ಚಿಕ್ಕದು ಟೊಮೊಟೊ ಹಾಕೋತಾ ಇದ್ದೀನಿ. ಟೊಮೊಟೊ ಹಾಕೋ ಅವಶ್ಯಕತೆಯೇ ಇಲ್ಲ, ಟೊಮೊಟೊ ಹಾಕಲ್ಲ ಯಾರೂ. ಬಟ್ ನನಗೆ ಗೊತ್ತಿಲ್ಲ, ನನಗೆ ಟೊಮೊಟೊ ಇಲ್ಲದೆ ಇರೋ ಅಡುಗೆ ತಿನ್ಲಿಕ್ಕೆ ಆಗಲ್ಲ. ಬರೀ ಖಾರ ಉಪ್ಪು ಅಷ್ಟೇ ಇರುತ್ತೆ, ಹುಳಿ ಏನಿರಲ್ಲ. ಅದೇನೋ ಒಂಥರ ನನಗೆ ಅದು ಟೇಸ್ಟ್ ಸಿಗಲ್ಲ. ಸೊ ಅದಕ್ಕೋಸ್ಕರ ಒಂದು ಪುಟಾಣಿ ಟೊಮೊಟೊನ ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನೋಡ್ತಾ ಇರ್ಬೋದೆಲ್ಲ ನೀಟಾಗಿ ಫ್ರೈ ಆಗ್ತಾಯಿದೆ. ಅದು ಇನ್ನೂ ಚೆನ್ನಾಗಿ ಫ್ರೈ ಆಗಬೇಕು. ಆ ಬಿಳಿ ಭಾಗ ಏನಿರುತ್ತೆ ಅದೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗೋ ಗಂಟ ಫ್ರೈ ಮಾಡ್ಕೊಬೇಕು. ತುಂಬ ಜಾಸ್ತಿನೂ ಫ್ರೈ ಮಾಡ್ಕೊಬಾರ್ದು, ಅವಾಗ ಟೇಸ್ಟೇ ಇರಲ್ಲ. ನಾವು ವೆಜಿಟೇಬಲ್ ಆಗಿರಲಿ ಅಥವಾ ಆನಿಯನ್ ಆಗಿರಲಿ ಏನೇ ಆಗಿರಲಿ ತುಂಬ ಜಾಸ್ತಿ ಎಲ್ಲ ಅದು ಸ್ಮ್ಯಾಶ್ ಆಗೋ ಥರ ಫ್ರೈ ಮಾಡ್ಕೋಬಾರ್ದು, ಅದು ಅಷ್ಟು ಟೇಸ್ಟ್ ಬರಲ್ಲ. ಒಂದು ಮೀಡಿಯಮ್ಮಾಗಿ ಮಾಡ್ಕೋಬೇಕು. ನಾನು ಅದಕ್ಕೇ ಸ್ವಲ್ಪ ಅರಿಶಿನ ಪುಡಿ, ಗರಂ ಮಸಾಲ, ಹಾಗೆ ಜೀರಾ ಪೌಡರು, ಸ್ವಲ್ಪ ಖಾರದ ಪುಡಿ, ಒಂಚೂರು ಧನಿಯಾ ಪುಡಿ, ಎಲ್ಲ ಸ್ಪೈಸಸ್ನ ನಮ್ಗೆ ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ಪೈಸಸ್ ಎಲ್ಲ ಸ್ವಲ್ಪ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಇವಾಗ ಧನಿಯಾ ಪುಡಿನೂ ಅಷ್ಟೇ ಜಾಸ್ತಿ ಏನು ಹಾಕ್ಕೊಳ್ಳಲ್ಲ, ಯಾಕಂದರೆ ನಾವು ಮಸಾಲೆ ಅದಕ್ಕೆಲ್ಲ ಜಾಸ್ತಿ ಹಾಕಿರ್ತೀವಲ್ಲ, ಅದಕ್ಕೋಸ್ಕರ ಒಂದು ಸ್ಪೂನಷ್ಟು ಹಾಕ್ಕೊಂಡು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಪುಡಿ ಉಪ್ಪು ತಗೋತಾ ಇದ್ದೀನಿ, ನೀವು ಅರಳು ಉಪ್ಪು ಬೇಕಾದ್ರೂ ಹಾಕೋಬೋದು, ನಿಮ್ಗೆ ಯಾವುದಿರುತ್ತೆ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಈ ಮಸಾಲೆನೆಲ್ಲ ನೀಟಾಗಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಎರಡು ನಿಮಿಷ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಅದನ್ನು ಚೆನ್ನಾಗಿ ಬೇಯಲಿಕ್ಕೆ ಬಿಡ್ತೀನಿ. ಒಂದು ನಿಮಿಷದಷ್ಟು ಚೆನ್ನಾಗಿ ಬೇಯಲಿಕ್ಕೆ, ತುಂಬ ಏನು ಬೇಯೋದೇನು ಬೇಡ, ಒಂದು ಒಂದು ನಿಮಿಷದವರೆಗೂ ಬೇಯ್ದರೆ ಸಾಕಾಗುತ್ತೆ. ನೀಟಾಗಿ ಅದು ಈರುಳ್ಳಿ ಇರುತ್ತಲ್ಲ, ಅದು ಸ್ವಲ್ಪ ಚೆನ್ನಾಗಿ ಬೇಯ್ಕೊಳ್ಳೋವರೆಗೂ ಇದ್ದರೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ, ಆವಾಗ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಸೊ ಇವಾಗ ನೋಡ್ತಾ ಇರ್ಬೋದು ಚೆನ್ನಾಗಿ ಬೆಂದಿದೆ. ಇವಾಗ ಈಗ ನಾನು ಕಟ್ ಮಾಡಿಟ್ಕೊಂಡಿರೋ ಅಂಥ ಸ್ಪ್ರಿಂಗ್ ಆನಿಯನ್ ಏನಿದು ಒಂದು ಹಸಿರು ಭಾಗದ್ದು ಅದನ್ನು ನಾನು ಹಾಕ್ಕೊತಾ ಇದ್ದೀನಿ. ನಾನು ಜಾಸ್ತಿ ಏನು ತೊಗೊಂಡು ಬಂದಿರಲಿಲ್ಲ, ಒಂದು ಕಟ್ಟೋಷ್ಟು ಅಷ್ಟೇ, ಅಂದರೆ ಟು ಫಿಫ್ಟಿ ಗ್ರಾಮ್ ತೊಗೊಂಡು ಬಂದಿದ್ದೆ, ಇಬ್ಬರಿಗೆ ಅದೇನೇ ಬೇಜಾನಾಗೋಗುತ್ತೆ ಅಂದ್ಬಿಟ್ಟು. ಸೊ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಎಷ್ಟು ಜನ ಇರ್ತೀರ ನೋಡಿಬಿಟ್ಟು ಅಷ್ಟು ತೊಗೋಬೋದು. ಇದು ಎಲ್ಲ ಬೆಂದ ಮೇಲೆ ಸ್ವಲ್ಪ ಆಗುತ್ತೆ ಅಷ್ಟೇ, ಜಾಸ್ತಿ ಆಗಲ್ಲ, ಒನ್ ಟೈಮಿಗೆ ಆಗುತ್ತೆ ಅಷ್ಟೇ. ಇವಾಗ ನೋಡ್ತಾ ಇರ್ಬೋದು ಆಲ್ರೆಡಿ ಎಷ್ಟು ಕಡಿಮೆ ಆಗಿದೆ ಅಂತ. ಇದಿನ್ನೂ ಒಂದು ಸ್ವಲ್ಪ ಚೆನ್ನಾಗೆಲ್ಲ ಬೆಂದ ಮೇಲೆ ಇನ್ನೂ ಸ್ವಲ್ಪ ಕಡಿಮೆ ಆಗುತ್ತೆ. ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಎರಡು ನಿಮಿಷ ಚೆನ್ನಾಗಿ ಬೇಯಲಿಕ್ಕೆ ಬಿಟ್ಕೋತೀನಿ, ಕಡಿಮೆ ಉರಿ ಇಟ್ಕೊಂಬಿಟ್ಟು. ಇವಾಗ ನೋಡ್ತಾ ಇರ್ಬೋದು ಈ ರೀತಿಯಾಗಿ ಎಲ್ಲ ಬೆಂದಿದೆ, ಎಣ್ಣೆ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಸ್ವಲ್ಪ ಸ್ವಲ್ಪ ಆಗಿದೆ ಅಷ್ಟೇ, ಜಾಸ್ತಿನೂ ಆಗಿಲ್ಲ. ಇಬ್ರಿಗೆ ಕರೆಕ್ಟಾಗಿ ಆಗುತ್ತೆ, ಅದು ಒನ್ ಟೈಮಿಗೆ ಮಾತ್ರ ಆಗುತ್ತೆ ಅಷ್ಟೇ. ನೆಕ್ಸ್ಟು ನಾನು ಪಲ್ಯ ಮಾಡಿಟ್ಕೊಂಡಿದ್ದಾಯಿತು. ಇವಾಗ ಚಪಾತಿ ಹಿಟ್ಟು ಕಲಿಸ್ಕೊಂಬಿಡೋಣ ಅಂತ ಕಲಿಸ್ಕೊತಾ ಇದ್ದೀನಿ. ಚಪಾತಿ ಹಿಟ್ಟನ್ನು ಕಲಿಸ್ಬಿಟ್ಟು ಒಂದು ಐದು ನಿಮಿಷ ಇಟ್ಬಿಟ್ರೆ ಹಿಟ್ಟು ಚೆನ್ನಾಗಿ ಮೃದುವಾಗಿ ಇರುತ್ತೆ, ಹಾಗೆ ಚಪಾತಿನೂ ಕೂಡ ತುಂಬ ಸಾಫ್ಟಾಗಿ ಬರುತ್ತೆ. ಸೊ ಹಾಗಾಗಿ ಒಂದು ಅನ್ನ ಮಾಡ್ಕೊಳ್ಳೋದಕ್ಕೂ ಫಸ್ಟು ನಾನು ಚಪಾತಿ ಹಿಟ್ಟನ್ನು ಕಲಸಿ ಇಟ್ಕೊಂಡ್ಬಿಡ್ತೀನಿ. ಚಪಾತಿ ಹಿಟ್ಟನ್ನು ಕೂಡ ಕಲಸಿ ಎತ್ತಿಟ್ಟು ಒಂದು ಕಡೆ, ಇವಾಗ ಅನ್ನಕ್ಕೂ ಕೂಡ ಇಟ್ಕೊಂಡೆ. ಇವಾಗ ಪಲ್ಯನೂ ಆಯಿತು, ರೈಸಿಗೂ ಕೂಡ ಇಟ್ಕೊತಾ ಇದ್ದೀನಿ. ನೆಕ್ಸ್ಟ್ ಏನಿದ್ರು ಇನ್ನು ಚಪಾತಿ ಬೇಯಿಸ್ಕೋಬೇಕಷ್ಟೇ. ಸೊ ಸ್ವಲ್ಪ ಸ್ವಲ್ಪ ಪಾತ್ರೆಗಳಿತ್ತು, ಅವನ್ನು ಜೋಡಿಸ್ಕೊಳ್ಳೋಣ ಅಂತ ಎಲ್ಲ ಎತ್ತಿಟ್ಕೊತಾ ಇದ್ದೀನಿ. ಯಾಕಂದರೆ ಜಾಗ ಸ್ವಲ್ಪ ಇಕ್ಕಟ್ಟಿದೆ, ಅಂದರೆ ಅಡುಗೆ ಮನೆ ಇಕ್ಕಟ್ಟಿದೆ ಅಂತಲ್ಲ, ನನಗೆ ಅಲ್ಲಿ ಪಾತ್ರೆ ತೊಳೆದು ಇಟ್ಕೊಳ್ಳೋ ಅಂಥ ಜಾಗ ಏನಿದೆ ಅದು ಸ್ವಲ್ಪ ಕಡಿಮೆ ಇದೆ. ಅದಕ್ಕೋಸ್ಕರ ನಾನು ಪಾತ್ರೆಗಳು ತೊಳೆದಿದ್ರೆ ಜಾಸ್ತಿ ಅಲ್ಲೇ ಇಟ್ಕೊಳ್ಳಲ್ಲ, ಎಲ್ಲದನ್ನು ಎಲ್ಲೆಲ್ಲಿರುತ್ತೆ ಆ ಜಾಗಕ್ಕೆ ಎತ್ತಿಟ್ಕೊತೀನಿ. ಇನ್ನು ಹಾಟ್ ಬಾಕ್ಸ್ ಒಂದು ಎತ್ತಿಟ್ಕೊಂಡು ಇವಾಗ ಚಪಾತಿ ಬೇಯಿಸಿದ್ರೆ ಹಾಕ್ಲಿಕ್ಕೆ ಬೇಕಲ್ಲ ಅಂತ ಅಂದ್ಬಿಟ್ಟು.
ಇನ್ನೇನು ಶಿವು ಅವ್ರು ಬರೋ ಟೈಮ್ ಕೂಡ ಆಯಿತು. ಸೊ ಇನ್ನು ನಾನು ನೀರಿಂದು ಕ್ಯಾನ್ಗಳನ್ನೆಲ್ಲ ಅದನ್ನು ತೊಳೆದು ಬೇರೆ ಎತ್ತಿಟ್ಕೋಬೇಕು. ಸೊ ಹಾಗಾಗಿ ಫಸ್ಟು ಅಡುಗೆ ಕೆಲಸ ಒಂದು ಮುಗಿಸ್ಕೊಂಬಿಟ್ರೆ ಆಮೇಲೆ ಬಾಕಿ ಕೆಲಸ ಎಲ್ಲ ಮಾಡ್ಕೋಬೋದು ಅಂದ್ಬಿಟ್ಟು ಫಸ್ಟ್ ಅಡುಗೆ ಮಾಡಿ ಇಟ್ಕೊಬಿಡ್ತೀನಿ, ಆಮೇಲೆ ಬಾಕಿ ಕೆಲಸ ಮಾಡ್ಕೋತೀನಿ. ಯಾಕಂದರೆ ಅವ್ರು ಬಂದ್ರೂ ಕೂಡ ಊಟ ಮಾಡಿ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ ಆಮೇಲೆ ಡ್ಯೂಟಿಗೆ ಹೋಗೋಕ್ಕೆ ಸರಿಯಾಗುತ್ತಲ್ಲ. ಸೊ ಅದಕ್ಕೋಸ್ಕರ ಫಸ್ಟ್ ಅಡುಗೆ ಕೆಲಸ ಏನಿರುತ್ತೆ ಎಲ್ಲ ಮುಗಿಸ್ಕೋತೀನಿ. ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಇದೇ ಆಗೋಗ್ಬಿಡುತ್ತೆ. ಯಾವ್ದಾದ್ರು ಒಂದು ಕೆಲಸ ಮಾಡೋಣ ಅಂತಿದ್ರೆ ನೆಕ್ಸ್ಟ್ ಇನ್ನೊಂದು ಕೆಲಸ ಆಲ್ರೆಡಿ ಕಾಯ್ತಾ ಇರುತ್ತೆ, ನಾನು ಇನ್ನು ಇನ್ನು ಇದ್ದೀನಿ ಬ್ಯಾಲೆನ್ಸ್ ಅಂತ ಹೇಳ್ಬಿಟ್ಟು. ಅದೇನೋ ಗೊತ್ತಿಲ್ಲ, ಕೆಲಸನೇ ಮುಗಿಯೋದೇ ಇಲ್ಲ. ಕೆಲಸ ಕೆಲಸ ಕೆಲಸ, ಪ್ರತಿದಿನವೂ ಕೆಲಸ ಕೆಲಸ. ಎಷ್ಟು ಮಾಡಿದ್ರೂ ಅಷ್ಟೇ.
ಭಾನುವಾರ ಒಂದಿನ.
ಆರಾಮಾಗಿ ಲೇಟಾಗಿ ಎದ್ದೇಳೋಣ ಅಂತ ಅಂದ್ಕೊಂಡಿರ್ತೀನಿ, ಆವತ್ತೇ ಇನ್ನೂ ಏನಾದರೂ ಒಂದು ಕೆಲಸ ಇರುತ್ತೆ. ಸೊ ರೆಸ್ಟೇ ಸಿಗಲ್ಲ ನನಗೆ. ಬೆಂಗಳೂರಲ್ಲಿದ್ದಾಗ ಆರಾಮಾಗಿ ಒಬ್ಬಳೇ ಇದ್ದೆ, ಸಿಕ್ಕಾಪಟ್ಟೆ ರೆಸ್ಟ್ ಮಾಡಿಬಿಟ್ಟೆ. ಬಟ್ ಇಲ್ಲಿ ಬಂದು ಸುಮಾರು ಹತ್ತತ್ರ ಒಂದು ಐದಾರು ತಿಂಗಳು ಆಗ್ತಾ ಬಂತು, ಬಟ್ ರೆಸ್ಟ್ ಅಂತೂ ಇಲ್ಲವೇ ಇಲ್ಲ. ಏನು ಮಾಡೋಂಗಿಲ್ಲ, ಕೆಲಸ ಅಂದಮೇಲೆ ಮಾಡಲೇಬೇಕಲ್ವ. ಹೆಣ್ಮಕ್ಳು ಕೆಲಸ ಹೆಣ್ಮಕ್ಳು ಮಾಡಲೇಬೇಕು. ಬಟ್ ಆದರೂ ನನಗೆ ಈಗಿರೋ ಪರಿಸ್ಥಿತಿಗೆ ಸ್ವಲ್ಪ ರೆಸ್ಟಿನ ಅವಶ್ಯಕತೆ ಇದೆ. ಆದ್ರೂ ಅಡುಗೆ, ಊಟ, ತಿಂಡಿ, ಮನೆ ಕೆಲಸ ಅನ್ನೋ ಅಷ್ಟೊತ್ತಿಗೆ ಅಲ್ಲಿ ಯಾವ ರೆಸ್ಟೂ ಇರಲ್ಲ, ಏನೂ ಇರಲ್ಲ. ಟೈಮು ಕೂಡ ಹಂಗೆ ಓಡ್ತಾ ಇರುತ್ತೆ. ನಾನೆಲ್ಲ ಕೆಲಸನೂ ಕೂಡ ಮುಗೀತು. ಶಿವು ಅವ್ರು ಬಂದರು, ಊಟ ಮಾಡಿ ಅವರು ಊಟ ಕೊಟ್ಟು ಅವರೂ ಕೂಡ ಡ್ಯೂಟಿಗೆ ಹೋದರು. ನಾನು ಕೂಡ ಮತ್ತೆ ಅವರು ಡ್ಯೂಟಿಗೆ ಹೋಗಿ ಬರೋ ಟೈಮ್ ಆಯಿತು. ಸೊ ಅಷ್ಟರೊಳಗಡೆ ಸ್ವಲ್ಪ ಟೀ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಟೀ ಮಾಡ್ಲಿಕ್ಕೆ ಇಟ್ಕೊಂಡು, ಹಾಗೆ ಹಾಲು ಬಿಸಿಗೆ ಇಟ್ಕೊಂಡು, ಸ್ವಲ್ಪ ಪಾತ್ರೆಗಳು ಇತ್ತಲ್ಲ ಮಧ್ಯಾಹ್ನ ಊಟ ಮಾಡಿದ್ದೆಲ್ಲ ಅದನ್ನೆಲ್ಲ ತೊಳೆದಿಟ್ಕೋತಾ ಇದ್ದೀನಿ. ಸಾಯಂಕಾಲ ಸ್ವಲ್ಪ ಹೊತ್ತು ಮಧ್ಯಾಹ್ನ ರೆಸ್ಟ್ ಮಾಡಿದೆ ನಾನು. ಅದಾದಮೇಲೆ ಇನ್ನು ಬಾಕಿ ಕೆಲಸ ಎಲ್ಲ ಮಾಡ್ಕೋಬೇಕಲ್ಲ. ಸೊ ಹೀಗೇ ಕೆಲಸ ಒಂದೊಂದು ಬರ್ತಾನೆ ಇರುತ್ತೆ ನನಗೆ. ಇನ್ನು ಇದಾದ ತಕ್ಷಣವೇ ಟೀ ಕುಡಿದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡುವಷ್ಟರೊಳಗೆ ವಾಕಿಂಗ್ ಹೋಗೋಣ ಅಂತ ಕರೀತಾರೆ. ಒನ್ ಅವರ್ ವಾಕಿಂಗ್ ಮಾಡ್ಕೊಂಡು ಬರ್ತೀವಿ. ಸಿಕ್ಕಾಪಟ್ಟೆ ವಾಕಿಂಗ್ ಮಾಡಿಸ್ತಾರೆ ನನಗಂತೂ. ಒನ್ ಅವರ್ ವಾಕಿಂಗ್ ಮಾಡ್ಕೊಂಡು ಬರೋವಷ್ಟರೊಳಗೆ ಆಲ್ರೆಡಿ ಅಡುಗೆ ಟೈಮ್ ಆಗೋಗ್ಬಿಟ್ಟಿರುತ್ತೆ. ಇನ್ನು ಅಡುಗೆ ಮಾಡಿ ಇನ್ನು ಊಟ ಗೀಟ ಎಲ್ಲ ಮಾಡಿ ಒಂದು ಸ್ವಲ್ಪ ಹೊತ್ತಿಗೆ ಆಚೆಗೆ ಒಳಗೆ ಓಡಾಡಿಬಿಟ್ಟು ಟಿ ವಿ ನೋಡಿಕೊಂಡು ಇನ್ನು ಮಲ್ಕೊಳ್ಳೋದಷ್ಟೇ. ಸೊ ಹಿಂಗೆ ನಡೀತಾ ಇರುತ್ತೆ ನನ್ನ ದಿನಚರಿ. ಪಾತ್ರೆ ಎಲ್ಲ ತೊಳೆದು ಮುಗಿಸ್ದೆ. ಅಷ್ಟರೊಳಗೆ ಶಿವು ಕೂಡ ಡ್ಯೂಟಿಯಿಂದ ಬಂದರು. ಬಂದ ತಕ್ಷಣವೇ ಬಿಸಿ ಬಿಸಿ ಟೀ ಕೊಟ್ಟೆ. ಇಬ್ಬರೂ ಕೂಡ ಸ್ವಲ್ಪ ಹೊತ್ತು ಮಾತಾಡ್ಕೋತಾ ಟೀ ಕುಡಿತಾ ಕೂತ್ಕೋತೀವಿ. ಅವರೂ ಅಷ್ಟೇ ಪಾಪ ಬೆಳಗ್ಗೆಯಿಂದ ಓಡಾಟನೇ ಓಡಾಟ ಅವ್ರಿಗೆ, ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಂತ ಸುತ್ತಿಸ್ತಾನೆ ಇರ್ತಾರೆ, ರೆಸ್ಟು ಸಿಗಲ್ಲ ಅವರಿಗೆ. ಸೊ ಈಗಲೇ ಒಂದು ಸ್ವಲ್ಪ ಹೊತ್ತು ಸಂಜೆ ಟೈಮ್ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾರೆ ಅಷ್ಟೇ. ಇನ್ನು ನಾರ್ಮಲಿ ನೈಟ್ ಡ್ಯೂಟಿ ಅಂತೂ ಹಾಕೇ ಹಾಕ್ತಾರೆ. ಈ ಚಳಿಲೂ ನೈಟ್ ಡ್ಯೂಟಿಗೆ ಹೋಗಲೇಬೇಕು ಅವರು. ಟೀ ಕುಡಿದ್ಬಿಟ್ಟು ಇನ್ನು ವಾಕಿಂಗ್ಗೆ ಅಂತ ಬಂದ್ವಿ. ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಆಲ್ರೆಡಿ ಮನೆಗೆ ಹೋಗ್ತಾ ಇದ್ದೀವಿ ನಾವು. ಎಷ್ಟು ದೂರ ನಡೆದಿದ್ದೀವಿ ಅಂತಂದರೆ ಅಪ್ಪ ನನಗಂತೂ ಕಾಲೆಲ್ಲ ನೋವು ಬಂದು ಹೋಗ್ಬಿಡ್ತು ಈ ಚಳಿಗೂ ನಡೆದಿರೋದಕ್ಕೂ ಅದಕ್ಕೂ.
ಸುಮಾರು ಒಂದೂವರೆ ಗಂಟೆ ಟೈಮು ನಾವು ವಾಕಿಂಗ್ ಮಾಡಿರೋದು. ಅಷ್ಟು ವಾಕಿಂಗ್ ಮಾಡಿಸ್ತಾರೆ, ನನಗಂತೂ ಸಾಕು ಅನ್ನೋವರೆಗೂ ವಾಕಿಂಗ್ ಮಾಡಿಸ್ತಾನೆ ಇರ್ತಾರೆ. ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಎಲ್ಲ ಮಾಡಿ ಚಳಿಗೆ ಏನೇನಾದರೂ ತಿನ್ಬೇಕು ಅನ್ನಿಸ್ತಾ ಇರುತ್ತೆ. ಮಾಮೂಲಿ ನನಗಿಷ್ಟವಾಗಿರುವಂಥ ಪುರಿ ಖಾರ ಇತ್ತು, ಪುರಿ ಖಾರ ತಿಂದು ಮುಗಿಸ್ಬಿಟ್ಟು ಇನ್ನು ಅಡುಗೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಡುಗೆ ಮನೆ ಕಡೆ ಬಂದೆ. ಶಿವರು ಟಿ ವಿ ನೋಡ್ತಾ ಕೂತಿದ್ರು. ನಾನು ಹಾಗೇ ಯೋಚನೆ ಮಾಡ್ತಾ ಮಾಡ್ತಾ ಏನು ಮಾಡೋಣ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಅಷ್ಟರೊಳಗೆ ಅವರೇನೆ ಫ್ರೈಡ್ ರೈಸ್ ಮಾಡಿಬಿಡು ಇವತ್ತು ಸಿಂಪಲಾಗಿ ಆಗುತ್ತೆ ಅಂತಂದರು. ಸೊ ಅದೇನು ಸಿಂಪಲಾಗಿ ಆಗಲ್ಲ, ಮಾಮೂಲಿ ಅದಕ್ಕೂ ಕೂಡ ಎಫರ್ಟ್ ಹಾಕಲೇಬೇಕು. ಸೊ ಏನು ಮಾಡೋಂಗಿಲ್ಲ, ಅವ್ರು ಕೇಳೋದೇ ಅಪರೂಪ ಅಲ್ವ, ಹಾಗಾಗಿ ಮಾಡೋಣ ಅಂದ್ಬಿಟ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಫಸ್ಟ್ ಇಲ್ಲಿ ಎಣ್ಣೆ ಕಾಯ್ದಿತ್ತು, ಕಾಯ್ದಿರೋ ಎಣ್ಣೆಗೆ ಶುಂಠಿ ಮತ್ತು ಬೆಳ್ಳುಳ್ಳಿನ ತುರಿದಿಟ್ಕೊಂಡಿದ್ದೆ. ಆ ತುರಿದಿಟ್ಟಿರುವಂಥ ಶುಂಠಿ ಬೆಳ್ಳುಳ್ಳಿನ ಹಾಕೊಂಡ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಚಿಕ್ಕ ಚಿಕ್ಕದಾಗಿ ನಾನು ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಜಾಸ್ತಿ ಎಲ್ಲ ನಾನು ಫ್ರೈ ಮಾಡ್ಕೊಳ್ಳಲ್ಲ, ಮಾಮೂಲಿ ಒಂದು ನಾರ್ಮಲಾಗಿ ಫ್ರೈ ಮಾಡ್ಕೊತೀನಿ ಅಷ್ಟೇ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ನಾನು ಕಟ್ ಮಾಡಿ ಇಟ್ಕೊಂಡಿರುವಂಥ ತರಕಾರಿನೆಲ್ಲ ಹಾಕೋತೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬೇಕು, ಆವಾಗ ಚೆನ್ನಾಗಿ ಅದು ಬೇಯುತ್ತೆ. ಸ್ವಲ್ಪ ಕ್ಯಾರೆಟು, ಬೀನ್ಸು, ಕ್ಯಾಪ್ಸಿಕಮ್ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡು ಹಾಗೆ ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಇದನ್ನು ಕೂಡ ಹಾಗೆ ಎಣ್ಣೆಲಿ ಫ್ರೈ ಮಾಡ್ಕೊತೀನಿ ಚೆನ್ನಾಗಿ. ಒಂದು ಎರಡು ಮೂರು ನಿಮಿಷ ಇದು ಬೇಯಬೇಕು, ಜಾಸ್ತಿನೇ ಬೇಯಬೇಕು, ಒಂದು ಐದು ನಿಮಿಷದವರೆಗೂ ಚೆನ್ನಾಗಿ ಬೇಯಬೇಕು. ಯಾಕಂದರೆ ತರಕಾರಿ ಅಲ್ವ, ಅದು ನೀಟಾಗಿ ಬೇಯಲ್ಲ. ಅದರಲ್ಲೂ ಕ್ಯಾರೆಟು ಸ್ವಲ್ಪ ಬೀನ್ಸು ಎಲ್ಲ ಲೇಟೇ ಬೇಯೋದು. ಸೊ ಹಾಗಾಗಿ ಸ್ವಲ್ಪ ನೀಟಾಗಿ ಬೇಯಿಸ್ಕೊಂಡ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾನು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಸಾಲ್ಟನ್ನು ಕೂಡ ನೀಟಾಗಿ ಎಲ್ಲ ತರಕಾರಿಗೆ ಮಿಕ್ಸ್ ಮಾಡಿಕೊಂಡು ಒಂದೆರಡರಿಂದ ಮೂರು ನಿಮಿಷ ಚೆನ್ನಾಗಿ ಬೇಯಿಸ್ಕೊತೀನಿ. ನಮ್ಮ ಮನೆ ಖಾರದ ಪುಡಿ ತುಂಬ ಸ್ಟ್ರಾಂಗ್ ಇದೆ, ಅದಕ್ಕೆ ಚಿಕ್ಕ ಸ್ಪೂನ್ ತಗೊಳ್ಳೋಣ, ಒಂದು ಮೀಡಿಯಮಾಗಿ ಹಾಕೋಣ ಖಾರನ ಅಂತಂದ್ಬಿಟ್ಟು ಒಂದು ಚಿಕ್ಕ ಸ್ಪೂನ್ ತಗೊಂಡು ಒಂದು ಮೀಡಿಯಮ್ಮಾಗಿ ಒಂದು ಸ್ಪೂನಷ್ಟು ಆ್ಯಡ್ ಮಾಡಿಕೊಂಡೆ. ಅದಕ್ಕೆ ಸ್ವಲ್ಪ ಗರಂ ಮಸಾಲ ಹಾಕ್ಕೋತಾ ಇದ್ದೀನಿ. ಮತ್ತು ಇದಕ್ಕೆ ಅರಿಶಿನ ಪುಡಿ ಎಲ್ಲ ಹಾಕ್ಕೊಳ್ಳೋದೇನು ಬೇಡ, ಹಾಗೆ ಆದರೆ ಚೆನ್ನಾಗಿರುತ್ತೆ. ಇನ್ನೊಂದು ಸ್ವಲ್ಪ ಅದಕ್ಕೆ ನಾನು ಇದು ಮಸಾಲೆ ಬರುತ್ತೆ, ಅದು ರೈಸ್ ಮಸಾಲ ಅಂತ ಏನೋ ಅದು ತೊಗೊಂಡು ಬಂದಿದ್ರು ಅವರು, ಅದು ಏನು ಅಂತ ನನಗೂ ಗೊತ್ತಿಲ್ಲ. ಅದೊಂದು ಸ್ವಲ್ಪ ಇತ್ತು, ಅದನ್ನು ಕೂಡ ಆ್ಯಡ್ ಮಾಡಿಕೊಂಡೆ. ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡೆ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ಇದನ್ನು ಬೇಯಿಸ್ಕೋಬೇಕು. ಇವಾಗ ಇದು ಸ್ವಲ್ಪ ಪರ್ಫೆಕ್ಟು ಸ್ಟೇಜಿಗೆ ಬಂದಿದೆ. ಈಗ ಇದಕ್ಕೆ ನಾವು ಸೋಯಾ ಸಾಸು ಮತ್ತು ಚಿಲ್ಲಿ ಸಾಸು, ಅದನ್ನೆಲ್ಲ ಆ್ಯಡ್ ಮಾಡ್ಕೋಬೇಕು, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಅದನ್ನೆಲ್ಲ ಆ್ಯಡ್ ಮಾಡ್ಕೊಂಬಿಟ್ಟು ನಾನು ರೈಸ್ನ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ, ಫೈನಲ್ ಟಚ್ ಈ ರೀತಿಯಾಗಿ ಬಂದಿದೆ. ಅನ್ನ ಸ್ವಲ್ಪ ಬಿಸಿ ಬಿಸಿ ಇತ್ತು, ಅದಕ್ಕೋಸ್ಕರ ಈ ಥರ ಬಂದಿದೆ. ಅನ್ನ ಸ್ವಲ್ಪ ತಣ್ಣಗಾದ್ಮೇಲೆ ಇದ್ರ ಜೊತೆಲಿ ಮಿಕ್ಸ್ ಮಾಡಿಕೊಂಡ್ರೆ ಸೂಪರಾಗಿ ಬರುತ್ತೆ, ಉದುದ್ರಾಗಿ ನೀಟಾಗಿ ಬರುತ್ತೆ. ಟೈಮ್ ಬೇರೆ ಆಗಿತ್ತು, ಹೊಟ್ಟೆ ಬೇರೆ ಹಸಿತಿತ್ತು, ಹಾಗಾಗಿ ಅದನ್ನೇ ನಾವು ಹಾಕ್ಕೊಂಡು ಊಟ ಮಾಡಿದ್ವಿ. ನೆಕ್ಸ್ಟು ಡೇಯಿಂದ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡಿದೆ ಬೆಳಗ್ಗೆಯಿಂದ.
ಇವತ್ತಂತೂ ಸಿಕ್ಕಾಪಟ್ಟೆ ಚಳಿ ಆಗ್ತಾಯಿದೆ. ಯಪ್ಪ ದೇವ್ರೆ, ಟೈಮ್ ಆಲ್ರೆಡಿ ಎಂಟು ಕಾಲು ಆದ್ರೂ ಇನ್ನು ಚಳಿ ಚಳಿ ಚಳಿ. ನಮ್ಮ ಕೋಡ್ರಸ್ ಮುಂದೆ ಯಾವ ಥರ ಎಲ್ಲ ಎಕ್ಸಸೈಸ್ ಮಾಡ್ತಾರೆ, ಎಷ್ಟು ಜನ ಇರ್ತಾರೆ ಅಂತ ತೋರಿಸ್ತೀನಿ ತಡೀರಿ. ಆಲ್ಮೋಸ್ಟ್ ಎಲ್ಲ ಕಮ್ಮಿನೇ ಆಗೋಗಿದ್ದಾರೆ. ಇಲ್ಲೆಲ್ಲ ನಿಂತಿರ್ತಾರೆ ಬೆಳಗ್ಗೆ ಬೆಳಗ್ಗೆನೆ. ಐದು ಗಂಟೆಯಿಂದ ಶುರು ಆಗ್ತಾರೆ ನೋಡಿ, ಹೆಣ್ಮಕ್ಳೆಲ್ಲ ಓಡಾಡ್ತಾ ಇದ್ದಾರೆ. ಇನ್ನು ಪಾರ್ಕ್ ಒಳಗಡೆ ಎಲ್ಲ ಸಿಕ್ಕಾಪಟ್ಟೆ ಜನ, ಅಲ್ಲೆಲ್ಲ ಗಾಡಿಗಳು ನಿಲ್ಸಿರ್ತಾರೆ. ನಾಳೆ ಅಂತೂ ಸಿಕ್ಕಾಪಟ್ಟೆ ಸಂಡೇ ಅಲ್ವಾ, ಜಾಸ್ತಿ ಜನ ಬಂದಿರ್ತಾರೆ. ನಮ್ಮ ಗಿಡಗಳಿಗೆ ಮೊನ್ನೆ ನೀರು ಹಾಕಿದ್ದೆ ನೋಡಿ, ಆಲೆ ಎಷ್ಟು ನೀರು ಕುಡ್ಕೊಬಿಟ್ಟೈತೆ ಅಂತ. ಮೆಣಸಿನ್ಕಾಯಿ ಗಿಡಗಳು ಎಷ್ಟು ಬರ್ತಾ ಇದೆ ಇವಾಗ. ಎಷ್ಟು ಸಸಿಗಳು ಬಂದಿತ್ತು, ಎಲ್ಲ ಹಾಳಾಗೋಯ್ತು. ಅದು ಯಾಕೆ ಹಂಗಾಯ್ತು ಅಂತಲೇ ಗೊತ್ತಾಗ್ತಿಲ್ಲ. ಇನ್ನು ಇದು ಯಾವುದೋ ಕೀಟ ಬೇರೆ ಈ ಥರ ಕಡಿತಾ ಐತೆ ಗಿಡಗಳನ್ನೆಲ್ಲ. ಏನು ಮಾಡೋದು, ಇದಕ್ಕೆ ಏನಾದರೂ ಔಷಧಿ ಹೊಡಿಬೇಕು. ನೋಡಿ ಹಿಂಗೆ ಹಿಂಗೆ ಆಗ್ತಾೈತೆ. ಇವಾಗ ಸುಮಾರು ಒಂದು ಮೂವತ್ತು ಗುಣಿಯಷ್ಟು ಮೆಣಸಿನ ಗಿಡ ಬಂದಿದ್ದಾವೆ ಅಷ್ಟೆ, ಜಾಸ್ತಿ ಏನು ಬಂದಿಲ್ಲ. ಮಧ್ಯೆ ಮಧ್ಯೆ ಇರೋದೆಲ್ಲ ಸೊಪ್ಪಿನ ಗಿಡಗಳು, ಚಿಕ್ಕ ಚಿಕ್ಕದು ಸೊಪ್ಪಿನದು ಬೀಜ ಬರುತ್ತಲ್ಲ, ಅದು ಹಂಗೆ ಚೆಲ್ಲಿದ್ರೂ ಅದು ಬರ್ತಾನೆ ಇರುತ್ತೆ. ಮಳೆ ಬಂದಾಗೆಲ್ಲ ಎಷ್ಟೊಂದು ಸೊಪ್ಪಿನ ಗಿಡಗಳು ಸಿಗುತ್ತೆ. ನಾನು ಎಷ್ಟೋ ಸಲ ಸಾಂಬಾರಿಗೆಲ್ಲ ಇಲ್ಲೇ ಕಿತ್ಕೊಂಡಿದ್ದೀನಿ, ಒಂದು ಎರಡು ಮೂರು ಸಲ. ಅಷ್ಟು ಸೊಪ್ಪು ಸಿಗುತ್ತೆ ಇಲ್ಲಿ. ತೋರಿಸ್ತೀನಿ ರೀ ಯಾವ ಥರದಂತ. ಈ ಥರ ಇದು ಯಾವ ಸೊಪ್ಪು ಮರ್ತೋಗ್ಬಿಟ್ಟೈತೆ ನನಗೆ. ಕೀರೆ ಸೊಪ್ಪು ಅಂತಾರ ಅಥವಾ ದಂಟಿನ ಸೊಪ್ಪು? ದಂಟಿನ ಸೊಪ್ಪಲ್ಲ ಇದು, ಬಟ್ ಇದು ಯಾವ ಸೊಪ್ಪು ಮರ್ತೋಗೈತೆ, ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇದೆಲ್ಲ ಇಷ್ಟೊಂದು ನೀರು ಹಾಕ್ಬಿಟ್ರೆ ಅಲ್ಲೆಲ್ಲ ಬರುತ್ತೆ. ನಾನು ನೀರು ಹಾಕಿಲ್ಲ, ಬರೀ ಇಷ್ಟು ನೀರು ಹಾಕ್ತೀನಲ್ಲ, ಆ ನೀರಿಗೆ ಬರುತ್ತೆ. ಬಾಳೆ ಗಿಡ ಅವು ಅಲ್ಲೊಂದೆರಡು ಹಾಕಿದ್ದೀನಿ. ಇಲ್ಲೋ ಈ ಮೊದಲು ಇದ್ದಿದ್ದು ಇಲ್ಲೇನೆ ಕಿತ್ಬಿಟ್ಟು ಅಲ್ಲಿ ಹಾಕ್ತೆ, ಚೆನ್ನಾಗಿ ಬೆಳೀಲಿ ಅಂತ. ಇದೊಂದು ಚಿಕ್ಕದು ಹಾಕಿದೆ, ಇವಾಗ ಚಿಗುರ್ತೈತೆ. ಬಾಳೆ ಗಿಡಕ್ಕೆ ಸಿಕ್ಕಾಪಟ್ಟೆ ನೀರು ಬೇಕು ಅನಿಸುತ್ತೆ.
ಪಪ್ಪಾಯ ಮರ ನೋಡಿ, ಒಂದೂ ಬಿಟ್ಟಿರಲಿಲ್ಲ. ಇವಾಗ ಚೆನ್ನಾಗೆಲ್ಲ ಗುಣಿ ಮಾಡಿಬಿಟ್ಟು ನೀರು ಹಾಕಕ್ಕೆ ಶುರು ಮಾಡಿದ್ನಲ್ಲ, ಹಾಗಾಗಿ ಎಲ್ಲ ಕಾಯಿಗಳು ಬಂದಿತ್ತೆ. ನೋಡೋಣ ಈ ಸಲ ಯಾವ ಥರ ಸಿಗುತ್ತೆ ಅಂತ. ಮಾತ್ರ ಸಿಕ್ಕಾಪಟ್ಟೆ ಸ್ವೀಟ್ ಇದೆ, ನೋಡಬೇಕು. ಈ ಮಲ್ಲಿಗೆ ಗಿಡ ನೋಡಿ, ಪಾಟಲ್ಲಿ ಹಾಕಿದ್ರೆ ಚೆನ್ನಾಗಿ ಚಿಗುರುತ್ತೆ, ಭೂಮಿಲಿ ಹಾಕಿದ್ರೆ ಚಿಗುರು ಹೊಡೆಯಲ್ಲ. ಅದು ಏನಕ್ಕಂತಲೇ ಗೊತ್ತಾಗ್ತಾ ಇಲ್ಲ. ನಮ್ದೆಲ್ಲ ಒಂಥರ ಉಲ್ಟಂ ಪಲ್ಟ ಆಗೋಗ್ಬಿಟ್ಟೈತಿ. ಯಾಕೋ ಇವ್ರೂ ಬರ್ತಾ ಇಲ್ಲ ಅನಿಸ್ತೈತೆ. ಮಳೆ ಟೈಮಲ್ಲಿ ಹಾಕಿದ್ರೇ ಇವೆಲ್ಲ ಚೆನ್ನಾಗಿ ಚಿಗುರು ಬರೋದಿಲ್ಲ, ಅಂದರೆ ಚಿಗುರೋದೇ ಇಲ್ಲ. ನೋಡಿ ಎಲ್ಲ ಚಿಗುರಿರೋದು ಇವಾಗ ಹಂಗೆ ಬಾಡ್ತೈತೋ ಏನೋ ಅದೊಂದು ಗೊತ್ತಾಗ್ತಾನೆ ಇಲ್ಲ. ನೋಡೋಣ, ಬಂದರೆ ಬರಲಿ, ಬರಲಿಲ್ಲ ಅಂದರೆ ಮಳೆ ಬಂದಾಗಲೇ ಇದನ್ನು ಚೆನ್ನಾಗಿ ಹಾಕಿ ಚಿಗುರಿಸ್ಬಿಡ್ಬೇಕಷ್ಟೆ. ಇಲ್ಲ ಅಂದರೆ ನೋಡಿ ಇಲ್ಲೆಲ್ಲ ಚಿಗುರು ಹೊಡಿತಾ ಇದೆ, ಆದ್ರೂ ಯಾಕೋ ಬರ್ತಾ ಇಲ್ಲ ಇದು. ಮೇಕೆ ಬರ್ತಾ ಇಲ್ಲ ಅದು, ಎರಡು ಎಲೆ ಬಿಟ್ಟು. ನೋಡುವ. ತುಳಸಿ ಗಿಡ ಎಷ್ಟು ಬಂದೈತೆ, ನಾಲ್ಕು ತುಳಸಿ ಗಿಡ ಇಲ್ಲಿ, ಅದೊಂದು ಐದು, ಇಲ್ಲಿ ಇಷ್ಟೊಂದು ಹದಿಮೂರು, ಹದಿನಾಲ್ಕು, ಹದಿನೈದು, ಹತ್ತೊಂಬತ್ತು, ಇಪ್ಪತ್ತು ತುಳಸಿ ಗಿಡ ಇದ್ದಾವೆ. ಇನ್ನು ಅಲ್ಲೊಂದೆರಡು ಹಾಕಿದ್ದೀನಿ. ದಾಸವಾಳ ಗಿಡ ಅಂತೂ ಬೆಳೆದು ಬಿಟ್ಟೈತೆ, ಆದರೆ ಹೂವು ಬಿಡ್ತಾ ಇಲ್ಲ. ಎಲ್ಲ ಹಿಂಗೆ ಚಿಕ್ಕ ಚಿಕ್ಕದು ಬರ್ತೈತೆ, ಏನಕ್ಕಂತ ಗೊತ್ತಿಲ್ಲ. ಸ್ವಲ್ಪ ಇದನ್ನೆಲ್ಲ ಟ್ರಿಮ್ ಮಾಡಬೇಕು, ಅವಾಗೆಲ್ಲ ಚೆನ್ನಾಗಿ ಬರೋದು ಅಂತ. ನೋಡಿ ಇಷ್ಟು ದೊಡ್ಡ ಕಾಡಿದ್ರೆ ಹುಳ ಹಪ್ಟೆ ಬನ್ನ ಬಾ ಅಂದರೆ ಬರಬಾರ್ದು ಇಷ್ಟೇ. ಈ ಕಡೆ ಏನು ಅಷ್ಟೊಂದಿಲ್ಲ, ಇದು ಆಫೀಸು. ಈ ಕಡೆ ಅಂತೂ ಫುಲ್ಲು. ಬಟ್ ಆ ಮನೆಗಳಲ್ಲೆಲ್ಲ ನಮ್ಮ ನಮಗೆ ಹಾಕಿದಾರಲ್ಲ ಆ ಥರ ಶೀಟ್ ಹಾಕಿಲ್ಲ. ಸೊ ಈ ಧೂಳು ಬಿದ್ದರೆ ನೋಡ್ತಾ ಇರ್ಬೋದು ಮರ ಅಲ್ಲಿ ಕರೆಕ್ಟಾಗಿ ಅದು ನಮ್ಮ ಕೋಟ್ರಸ್ ಮೇಲ್ಗಡೆನೇ ಐತೆ, ಅದು ಬೀಳ್ತಾನೆ ಇರುತ್ತೆ ಅದ್ರದ್ದು ಎಲೆ ಎಲೆ ಎಲ್ಲ. ಹಂಗಾಗಿ ಅದು ಜಾಸ್ತಿ ಧೂಳು ಬರುತ್ತೆ ಮನೆ ಒಳಗೆ. ಸೊ ಆ ಮನೆಗಳನ್ನೆಲ್ಲ ತಗೊಳ್ದಲ್ಲೇ ಇರೋದಕ್ಕೆ ಅದೇ ರೀಸನ್ ಅನ್ಕೋತೀನಿ. ಎಲ್ಲ ಹಾಳಾಗ್ಬಿಟ್ಟಿದಾವೆ ಕೋಟ್ರಸ್. ಆಚೆಯಿಂದ ನೋಡೋಕೆ ಒಂದು ಸ್ವಲ್ಪ ಗಟ್ಟಿ ಮುಟ್ಟಾಗಿ ಕಾಣ್ತವೆ, ಬಟ್ ಒಳಗಡೆ ಏನಿಲ್ಲ. ಯಪ್ಪ ಚಳಿ ಚಳಿ ಅಂದ್ಕೊಂಡು ಕೂತ್ಕೊಂಡ್ರೆ ಕೆಲಸ ಆಗಲ್ಲ. ಇನ್ನು ಬಾಗ್ಲಿಗೆ ನೀರು ಹಾಕಬೇಕು. ನೋಡಿ ಒಂದೆರಡು ಹೊಸ ಗಿಡಗಳು ತಗೊಂಡು ಬಂದೆ, ಒಂದೆರಡು ತಗೊಂಡು ಬಂದೆ, ನೀರು ಹಾಕ್ಬೇಕು ಇವತ್ತೆಲ್ಲ.
ನೋಡಿ, ಈ ಥರ ಫಂಗಸ್ ಆಗ್ತಾ ಇದೆ. ಎಷ್ಟು ಕೇರ್ ಮಾಡ್ತೀನಿ ನಾನು, ಔಷಧಿ ಎಲ್ಲ ತಂದಿಟ್ಕೊಂಡು ಹೊಡಿತೀನಿ, ಆದ್ರೂ ಹಿಂಗೆ ಬರ್ತೈತೆ. ಇದಕ್ಕೆ ಬೇವಿನ ಎಣ್ಣೆ ಬರುತ್ತಲ್ಲ ಪ್ಲಾಂಟಿಗೆ ಹಾಕೋದು, ಅದನ್ನು ಹಾಕಬೇಕು. ಆವಾಗ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ. ಅದು ತರಿಸ್ಕೋಬೇಕು, ಸ್ವಲ್ಪ ಪ್ರೈಸ್ ಜಾಸ್ತಿ ಅದು, ಮುನ್ನೂರು ನಾನ್ನೂರು ರೂಪಾಯಿ ಇರುತ್ತೆ. ಅಷ್ಟೆಲ್ಲ ಖರ್ಚು ಮಾಡಿಬಿಟ್ರೆ ಶಿವು ಅವ್ರು ಇನ್ನೇನು ಇಲ್ಲ ನನಗೆ. ಆದರೆ ಏನು ಮಾಡೋದು, ಗಿಡಗಳು ಬೇಕಂದರೆ ಮಾಡಲೇಬೇಕು. ಇವಾಗ ಫಸ್ಟು ಮನೆ ಕೆಲಸ ಮಾಡುವ, ಬಾಗಿಲು ತೊಳೆಯುವ. ನೋಡಿ, ಎಲ್ಲ ಬೆಳಗ್ಗೆ ಆಗಿಬಿಟ್ರೆ ಈ ಥರ ಹರಡೋಗಿರ್ತಾರೆ ಶಿವು ಅವರೆಲ್ಲ. ನೋಡಿ, ಡ್ರೆಸ್ ತೊಗೊಂಡ್ರು, ಕವರಲ್ಲೇ, ಇನ್ನು ಬೆಡ್ಶೀಟ್ ಫೋಲ್ಡ್ ಮಾಡಿಲ್ಲ. ತೊಟ್ಟಿ ತುಂಬಿತು ಇವತ್ತು, ತುಂಬಿ ನೀರೆಲ್ಲ ಆಚೆ ಬಂದು ನೋಡಿ ಹೆಂಗಾಗಿದೆ ಅಂದರೆ ಇವಾಗ ಇದನ್ನೆಲ್ಲ ಮತ್ತೆ ಒಂದು ಹತ್ರ ಇಟ್ಕೊಂಡು ಕ್ಲೀನ್ ಮಾಡೋವಷ್ಟರೊಳಗೆ ಸಾಕು ಸಾಕಾಗಿ ಹೋಗುತ್ತೆ. ನೋಡಿ, ತೊಟ್ಟಿ ಎಲ್ಲ ತುಂಬಿ ಆಚೆ ಕಡೆ ಬಂದಿತ್ತು, ಇದರಲ್ಲೆಲ್ಲ ತುಂಬಿಟ್ಟಿದ್ದೀನಿ ಒರೆಸ್ಬಿಟ್ಟು ಎಲ್ಲ ನೆಂದೋಗ್ಬಿಟ್ಟೈತಿ. ಎಷ್ಟು ದೊಡ್ಡ ತೊಟ್ಟಿ ಐತಿ, ಮೂರು ನಾಲ್ಕು ದಿನ ಬರುತ್ತೆ ನಮ್ಮಿಬ್ರಿಗೆ ನೀರು. ಅದರಲ್ಲೂ ಅವೆಲ್ಲ ಗಿಡಕ್ಕೆ ಹಾಕ್ತೀನಿ, ಅದು ಅಷ್ಟೇನು ಬಳಸಲ್ಲ. ಸೊ ಎಲ್ಲ ಕ್ಲೀನ್ ಮಾಡ್ಕೊಳ್ಳುವ ಇವಾಗ.
ಬಾಗಿಲಿಗೆಲ್ಲ ನೀರು ಹಾಕಿ ಇವತ್ತು ಟೆಡ್ಡಿ ಬೇರ್ದು ಚಿತ್ರ ಬಿಟ್ಕೊಂಡಿದ್ದೀನಿ ನಾನು. ಸೊ ಇಲ್ಲೂ ಕೂಡ ಒಂದು ರಂಗೋಲಿ ಹಾಕ್ಕೊಂಡಿದ್ದೀನಿ, ತುಳಸಿ ಗಿಡದ ಹತ್ರನೂ ಒಂದು ರಂಗೋಲಿ ಹಾಕಿದ್ದೀನಿ. ಎಲ್ಲ ಕೆಲಸ ಇವಾಗ ನೀಟಾಗಿ ಮುಗಿಸ್ಕೊಂಡಿದ್ದೀನಿ. ಇನ್ನು ರಂಗೋಲಿ ಬುಕ್ ಅಲ್ಲೇ ಇಟ್ಕೊಂಡಿದ್ದೀನಿ, ಎತ್ತಿಟ್ಕೋಬೇಕು. ಇನ್ನು ಇದೆಲ್ಲನೂ ಕೂಡ ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅಪ್ಪ ಸುಸ್ತಾಗಿ ಹೋಗ್ಬಿಡುತ್ತೆ, ಎಷ್ಟು ಕೆಲಸ ಇರುತ್ತಪ್ಪ ಅನ್ನಿಸ್ಬಿಡುತ್ತೆ. ಸೊ ನನಗೆ ಎಲ್ಲರೂ ಕೇಳೋದಷ್ಟೇ, ಇರೋರು ಇಬ್ರು ಇರ್ತೀರ, ಏನು ಕೆಲಸ ಇರುತ್ತೆ ಏನು ಕೆಲಸ ಇರುತ್ತೆ ಅಂತ. ಅವ್ರಿಗೇನು ಗೊತ್ತು ಕೆಲಸ ಎಷ್ಟಿರುತ್ತೆ ಅಂತ. ಇನ್ನು ಪಾತ್ರೆಗಳೆಲ್ಲ ತೊಳ್ಕೊಬೇಕು. ಅಷ್ಟರೊಳಗೆ ಶಿವವ್ರು ಬಂದಿದ್ದರು, ಅವ್ರಿಗೆ ಟೀ ಮಾಡಿಕೊಟ್ಟು, ಇನ್ನು ಎಷ್ಟು ಪಾತ್ರೆಗಳಿದೆ ಒಂದು ಸ್ವಲ್ಪ ಪಾತ್ರೆಗಳನ್ನೆಲ್ಲ ತೊಳೆದು ಜೋಡಿಸಿಟ್ಟೆ. ಇವಾಗ ಇನ್ನೂ ಅಷ್ಟು ಪಾತ್ರೆಗಳಿದೆ, ಅವನ್ನೆಲ್ಲ ತೊಳಿಬೇಕು. ನಾನು ಅಷ್ಟರೊಳಗೆ ಟ್ಯಾಬ್ಲೆಟ್ ತೊಗೊಳ್ಬೇಕಾಗಿತ್ತು. ಇನ್ನು ಟಿಫನ್ ಮಾಡೋದನ್ನು ಕೂಡ ಲೇಟ್ ಆಗಿಬಿಡುತ್ತೆ. ಇನ್ನು ಅದು ಬಿಟ್ಟರೆ ಇನ್ನು ಟ್ಯಾಬ್ಲೆಟನ್ನು ಸ್ಕಿಪ್ ಮಾಡಬೇಕಾಗುತ್ತೆ ಅಂತ ಅಂದ್ಬಿಟ್ಟು ನಾನು ಫಸ್ಟ್ ಟ್ಯಾಬ್ಲೆಟ್ ತೊಗೊಳ್ಳೋಣ ಅಂದ್ಬಿಟ್ಟು ಒಂದು ಗ್ಲಾಸ್ ಟೀ ಕುಡ್ಕೊಂಡು ಟ್ಯಾಬ್ಲೆಟ್ ತೊಗೊಂಡೆ. ಇದೆಲ್ಲ ನೋಡ್ತಾ ಇರ್ಬೋದು, ಇದೆಲ್ಲ ನಾನು ಹೊಟ್ಟೆ ನೋವಿನ ಮಾತ್ರೆ. ಯಾವ ಯಾವಾಗ ಹೊಟ್ಟೆ ನೋವು ಬರುತ್ತೆ ಆವಾಗೆಲ್ಲ ಅದು ಒಂದೊಂದು ಮಾತ್ರೆ ತೊಗೊತೀನಿ. ಸೊ ಆದಷ್ಟು ಕಡಿಮೆನೇ ತೊಗೊಳ್ತೀನಿ ಮಾತ್ರೆನ, ಯಾಕಂತಂದರೆ ನೋವು ಎಷ್ಟು ನನಗೆ ಸಹಿಸೋಕ್ಕಾಗುತ್ತೆ ಅಷ್ಟು ನೋವು ನಾನು ತಡ್ಕೋತೀನಿ. ಯಾವಾಗ ನನಗೆ ಆಗೋದೇ ಇಲ್ಲ ಅಂತ ಅನಿಸುತ್ತೆ ಆವಾಗ ನಾನು ಮಾತ್ರೆಗಳು ತೊಗೊಂಡು ಮಲ್ಕೊಂಡ್ಬಿಡ್ತೀನಿ. ಇನ್ನು ಒಂದೊಂದು ಸಲ ಬೇಜಾರಾದಾಗೆಲ್ಲ ಮೊಬೈಲ್ ಎಷ್ಟಂತ ನೋಡೋದು, ಬುಕ್ಸ್ಗಳು ಓದೋಣ, ಇನ್ನೆಲ್ಲ ಒಂದು ಹತ್ರ ಎತ್ತಿಟ್ಬಿಟ್ರೆ ಬುಕ್ಸ್ ಓದೋಕ್ಕೆ ನೆನಪಾಗಲ್ಲ ಅಂದ್ಬಿಟ್ಟು ಇಲ್ಲಿ ಇಟ್ಕೊಂಡಿದ್ದೀನಿ ಅಷ್ಟೇ. ಈಗ ಒಂದು ಮಾತ್ರೆ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಯೋಗ ಮಾಡಿ, ಯೋಗ ಮ್ಯಾಟೆಲ್ಲ ಎತ್ತಿಟ್ಬಿಡೋಣ ಅಂದ್ಬಿಟ್ಟು ಎತ್ತಿಡ್ತಾಯಿದ್ದೀನಿ. ಎವ್ರಿ ಡೇ ಏನು ಯೋಗ ಮಾಡಲಿಕ್ಕೆ ಹೋಗಲ್ಲ, ಒಂದಿನ ಬಿಟ್ಟು ಒಂದಿನ ಮಾಡ್ತೀನಿ. ಯಾಕಂದರೆ ಪ್ರತಿದಿನ ಯೋಗ ಮಾಡಿದ್ರೆ ಹೊಟ್ಟೆ ನೋವಂತೂ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ರೆಸ್ಟ್ ತೊಗೊಂಡು ಬಾಡಿಗೆ ನನಗೆ ರಿಲ್ಯಾಕ್ಸ್ ಬೇಕಲ್ಲ, ಆಮೇಲೆ ಮಾಡ್ತೀನಿ ನಾನು. ಒಂದೊಂದು ದಿನ ಬಿಡ್ತೀನಿ, ಒಂದೊಂದು ದಿನ ಮಾಡ್ತೀನಿ. ಸ್ವಲ್ಪ ಆಯಿಲ್ ಅಪ್ಲೈ ಮಾಡ್ಕೊಂಬಿಟ್ಟು ತಲೆ ಬಾಚ್ಕೋತಾ ಇದ್ದೀನಿ. ಹಾಗೆ ನಾನು ಯಾವಾಗಲೂ ನಾನು ತಲೆ ಬಾಚ್ಕೊಳ್ಳೋದೇ ಕಡಿಮೆ, ನೀವು ವೀಡಿಯೋಗಳಲ್ಲೆಲ್ಲ ನೋಡಿರ್ತೀರ. ಸುಮ್ಮನೆ ಒಂದು ಜುಟ್ಟು ಹಾಕ್ಕೊಂಬಿಡ್ತೀನಿ, ಹಂಗೆ ಒಂದು ತುರುಬು ಥರ ಕಟ್ಕೊಂಬಿಟ್ಟು ಒಂದು ಕ್ಲಿಪ್ ಹಾಕ್ಕೊತೀನಿ ಅಷ್ಟೇ. ನನಗೆ ಗೊತ್ತಿಲ್ಲ ಅದು ಯಾವಾಗಲೂ ತಲೆ ಬಾಚೋಕ್ಕೆ ನನಗೆ ಬೇಜಾರಾಗುತ್ತೆ. ಬಟ್ ಬೆಳಗ್ಗೆ ಸಾಯಂಕಾಲ ಎರಡು ಟೈಮು ತಲೆ ಬಾಚ್ಕೊತೀನಿ. ಅಂದರೆ ಏನೋ ಗೊತ್ತಿಲ್ಲ, ಎದ್ದ ತಕ್ಷಣವೇ ತಲೆ ಬಾಚೋಕ್ಕೆ ನನಗೆ ಒಂಥರ ಇರಿಟೇಷನ್ನು. ಹಾಗೆ ನೀಟಾಗಿ ಸಿಕ್ಕೆಲ್ಲ ಬಿಡಿಸ್ಕೊಂಬಿಟ್ಟು ಒಂದು ಜುಟ್ಟು ಹಾಕ್ಕೊಂಬಿಡ್ತೀನಿ ಅಷ್ಟೇ. ಸೊ ತಲೆ ಕೂಡ ಬಾಚ್ಕೊಂಡಿದ್ದಾಯಿತು. ಇನ್ನು ನೆಕ್ಸ್ಟು ಸ್ವಲ್ಪ ಪಾತ್ರೆಗಳಿತ್ತು, ಪಾತ್ರೆಗಳು ತೊಳೆದಿಟ್ಬಿಡೋಣ. ಪಾತ್ರೆ ತೊಳೆದಿಟ್ಬಿಟ್ಟು ಇನ್ನು ಸ್ನಾನ ಪೂಜೆ ಎಲ್ಲ ಮಾಡೋ ಅಷ್ಟರೊಳಗೆ ಮತ್ತೆ ಊಟದ ಟೈಮ್ ಆಗುತ್ತೆ. ಸೊ ಅದಕ್ಕೋಸ್ಕರ ಎಲ್ಲ ಕೆಲಸ ಮುಗಿಸ್ಕೊಂಬಿಡ್ತೀನಿ. ಹೀಟ್ರಿಗೆ ಹಾಕ್ಬಿಟ್ಟು ತಲೆಗೆ ಎಣ್ಣೆ ಹಚ್ಕೊಂಡು ತಲೆ ಬಾಚ್ಕೊಂಡು ಮತ್ತು ಬಾಕಿ ಇರೋ ಕೆಲಸನೆಲ್ಲ ಮುಗಿಸ್ಕೊತಾ ಇದ್ದೀನಿ. ತಲೆ ಸ್ನಾನ ಮಾಡೋದಿದ್ದರೆ ನಾನು ಒಂದು ಅರ್ಧ ಗಂಟೆ ಐತೆ ಅನ್ನಂಗೆ ತಲೆ ತಲೆಗೆ ಎಣ್ಣೆ ಹಚ್ಕೊಂಡು ಈ ರೀತಿಯಾಗಿ ಬಾಚ್ಕೋತೀನಿ. ನೆಕ್ಸ್ಟು ತಲೆ ಸ್ನಾನ ಮಾಡ್ಕೋತೀನಿ. ಯಾಕಂದರೆ ಪೂರ್ತಿ ದಿನ ಎಣ್ಣೆ ಹಚ್ಕೊಂಡು ಬಿಡೋಲ್ಲ. ಇವಾಗ ಈ ಚಳಿಗಾಲದಲ್ಲಿ ಪೂರ್ತಿ ದಿನ ಎಣ್ಣೆ ಹಚ್ಕೊಂಡ್ರೆ ಏರ್ ಫಾಲ್ ಆಗೋದು ಜಾಸ್ತಿ ಆಗುತ್ತೆ, ಧೂಳಿಗೆ ಎಲ್ಲದಕ್ಕೂ. ಅದಕ್ಕೋಸ್ಕರ ಸ್ನಾನ ಮಾಡೋದು ಇನ್ನೊಂದು ಅರ್ಧ ಗಂಟೆ ಒಂದು ಗಂಟೆ ಐತೆ ಅನ್ನಂಗೆ ಎಣ್ಣೆ ಅಪ್ಲೈ ಮಾಡಿಕೊಂಡು ನೀಟಾಗಿ ಮಸಾಜ್ ಮಾಡ್ಕೊಂಬಿಟ್ಟು ಆಮೇಲೆ ನಾನು ತಲೆ ಸ್ನಾನ ಮಾಡ್ಕೊತೀನಿ.